ಸಂಭಾಜಿ ಮರಾಠರ ಮೊದಲ ಪುಟದಿಂದ ಹಿಡಿದು ಕೊನೆಯ ಕ್ಲೈಮ್ಯಾಕ್ಸ್ವರೆಗೂ ಕಣ್ಣೆದುರು ನಿಂತು ಕಾಣುವ ಸಿಂಗಲ್ ಶೇರ್. ಔರಂಗಜೇಬನಂತಹ ಹುಳುಗಳು ಸಂಭಾಜಿಗೆ ಡಿಸೈನ್ ಡಿಸೈನ್ ಆಗಿ ಚಿತ್ರಹಿಂಸೆ ನೀಡಿದರೂ ಸಹ ನನ್ನ ದೇಹದ ಒಂದೇ ಒಂದು ರೋಮವನ್ನ ನಿನ್ನಿಂದ ಕಿತ್ಕೊಳ್ಳೋಕೆ ಸಾಧ್ಯವಿಲ್ಲವೆಂದು ಔರಂಗಜೇಬನಿಗೆ ಸಿಗ್ನಲ್ ಕೊಟ್ಟವನೇ ಸಾಯಿಬಾಯಿ ಮತ್ತು ಶಿವಾಜಿಯ ಪುತ್ರ ಸಂಭಾಜಿ ಮಹಾರಾಜ್. ಸಂಭಾಜಿಗೆ ಮುಸ್ಲಿಂ ಧರ್ಮಕ್ಕೆ ಬದಲಾಗು, ನಿನ್ನನ್ನ ಬಿಟ್ಟು ಬಿಡ್ತೇನೆ, ಇಲ್ಲವಾದಲ್ಲಿ ನಿನ್ನ ಸಾವು ತೀರಾ ಭಯಾನಕವಾಗಿರುತ್ತದೆ ಎಂದರೂ ಕೂಡ ಸಂಭಾಜಿ ಔರಂಗಜೇಬನ ಮುಂದೆ ತಲೆಬಾಗ್ಲಿಲ್ಲ. ತನ್ನ ಕೈಕಾಲು ಉಗುರುಗಳನ್ನ ಕಿತ್ತು ಹಾಕಿ, ಮೈ ಚರ್ಮವನ್ನ ಕಿತ್ತು, ಕಣ್ಣುಗಳನ್ನ ಕಿತ್ತು, ಮೈ ಮೇಲೆ ಉಪ್ಪು ಹಾಕಿದ್ರು ಕೂಡ ಸಂಭಾಜಿ ಕಿಂಚಿತ್ತು ಕುಗ್ಗದೆ ಬಗ್ಗದೆ ಸ್ವಧರ್ಮಕ್ಕಾಗಿ ಉಸಿರಾಡುತ್ತಿದ್ದ. ಒಂದೆಡೆ ಉತ್ತರದ ಸಂಪೂರ್ಣ ಟೆರಿಟರಿಯನ್ನ ಮೊಘಲ್ ಸಾಮ್ರಾಜ್ಯ ಅಂದ್ರೆ ಔರಂಗಜೇಬ್ ತನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡಿದ್ದ. ಅಂತಹ ಸಮಯದಲ್ಲಿ ಹಿಂದೂಗಳು ಒಂದು ಮುಸಲ್ಮಾನರ ಧರ್ಮಕ್ಕೆ ಬದಲಾಗಬೇಕಿತ್ತು, ಇಲ್ಲವಾದ್ರೆ ಊರು ಬಿಟ್ಟು ತೊಲಗಬೇಕಿತ್ತು. ಅಂತಹ ಸಮಯದಲ್ಲಿ ಉಗ್ರ ನರಸಿಂಹನಂತೆ ಎಂಟ್ರಿ ಕೊಟ್ಟವನೇ shivaji maharaj. ಜಗತ್ತಿನ ಗ್ರೇಟ್ ಎಸ್ಕೇಪ್ಗಳಲ್ಲಿ shivaji ಮತ್ತು ಸಂಭಾಜಿಯ ಎಸ್ಕೇಪ್ ಕೂಡ ಒಂದು. ಒಂದು ವರ್ಷ ಔರಂಗಜೇಬನ ಬಂಧನದಲ್ಲಿದ್ದ ಅಪ್ಪ ಮಗ ಅಂದು ಔರಂಗಜೇಬನ ಕಣ್ತಪ್ಪಿಸಿ ಪರಾರಿಯಾಗಿದ್ರು. ಅಲ್ಲಿಂದ ಬಂದ shivaji ಮತ್ತು ಸಂಭಾಜಿ ಮೊಘಲರ ವಿರುದ್ಧ ಹೋರಾಟವನ್ನ ಮುಂದುವರಿಸ್ತಾರೆ. ಈ ನಡುವೆಯೇ ಯೇಸುಬಾಯಿಯೊಡನೆ ಸಂಭಾಜಿಯ ವಿವಾಹವಾಗುತ್ತೆ. ಈ ನಡುವೆ ತಂದೆ ಮತ್ತು ಮಗನ ಮನಸ್ತಾಪದಿಂದ ಸಂಭಾಜಿ ಮೊಘಲರ ನೆರಳಿನಲ್ಲಿ ಬದುಕಲು ಆರಂಭಿಸ್ತಾನೆ. ಆದರೆ ದೆಹಲಿಯಿಂದ ಮರಳಿದ ಸಂಭಾಜಿಯನ್ನ shivaji ಪನ್ಹಾಳದಲ್ಲಿ ಸೆರೆ ಇಟ್ಟಿರ್ತಾನೆ. ಹೀಗಿರುವಾಗಲೇ ಶಿವಾಜಿಯ ಮರಣದ ಸುದ್ದಿ ಸಂಭಾಜಿಯನ್ನ ತುಂಬಾ ಕಾಡತೊಡಗುತ್ತದೆ. shivaji ಕಟ್ಟಿದ ಸ್ವರಾಜ್ಯ ಸಾಮ್ರಾಜ್ಯವನ್ನ ಕಾಪಾಡಲು ಸಂಭಾಜಿ ಮೊಘಲರ ಸಹಾಯವನ್ನ ಬಯಸುವಂತೆ ನಟಿಸಿರ್ತಾನೆ ಹೊರತು ಅವರ ಅಡಿಯಾಳಾಗಲು ಅಲ್ಲ. ಮೊಹಮ್ಮದ್ ಅಕ್ಬರ್ ಮತ್ತು ಸಂಭಾಜಿ ಇಬ್ಬರು ಕೂಡ ಒಂದೇ ವಯಸ್ಸಿನವರು. ಒಳ್ಳೆ ಸ್ನೇಹಿತರಾಗಿದ್ದ ಇಬ್ಬರು ಮೊಘಲರ ಮೇಲೆ ದಾಳಿ ನಡೆಸಿದ್ರು. ಈ ಸುದ್ದಿ ಕಿವಿಗೆ ಬೀಳುತ್ತಿದ್ದಂತೆ ರೊಚ್ಚಿಗೆದ್ದ ಔರಂಗಜೇಬ ಮರಾಠರನ್ನ ಮುಗಿಸೋಕೆ ಪ್ರಬಲವಾದ ಸೈನ್ಯದೊಂದಿಗೆ ದಕ್ಕನ್ಗೆ ಬಂದಿದ್ದ. ಆದರೆ ಅವರಿಂದ ಅಕ್ಬರ್ನನ್ನ ಪರಾರಿ ಮಾಡಿ ಪರ್ಷಿಯನ್ಗೆ ಕಳಿಸಿ ತನ್ನ ಸ್ನೇಹ ಎಂಥದ್ದು ಎಂದು ತೋರಿಸಿಕೊಟ್ಟವನು ಸಂಭಾಜಿ ಮಹಾರಾಜ. ಜಂಜಿರಾ ಕೋಟೆಯ ಮೇಲೆ ಕಣ್ಣಿಟ್ಟಿದ್ದ ಸಂಭಾಜಿಗೆ ಔರಂಗಜೇಬ್ ರಾಯಗಡ ಕೋಟೆಗೆ ತನ್ನ ಸೈನ್ಯವನ್ನ ಕಳಿಸಿದ್ರಿಂದ ಸಂಭಾಜಿಯ ಸೇನೆ ರಾಯಗಡದತ್ತ ಮುಖ ಮಾಡಿತ್ತು. ಹಾಗಾಗಿ ಸಂಭಾಜಿಯ ಜಂಜೀರಾ ಕೋಟೆ ಕನಸು ಕನಸಾಗೆ ಉಳಿದಿತ್ತು. ಇಷ್ಟೇ ಅಲ್ಲ, ಗೋವಾದ ಕಾನ್ಕೋಣದಲ್ಲಿ ಪೋರ್ಚುಗೀಸರ ಹಾವಳಿ ಜೋರಾಗಿತ್ತು. ಅಲ್ಲಿರುವ ಶೆಣೈ ಅಂದ್ರೆ ಕೊಂಕಣಿ ಜನಾಂಗದವರ ಮೇಲೆ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂಧ ಆಗುವಂತೆ ಒತ್ತಡ ಹೇರಲಾಗ್ತಿತ್ತು. ಮತಾಂಧ ಆಗದೇ ಇರುವವರನ್ನ ಅಂದ್ರೆ ಜೀವ ಸಮೇತ ಸುಟ್ಟು ಹಾಕಲಾಗ್ತಿತ್ತು. ಸಮುದ್ರದ ಮಧ್ಯೆ ಕೈಕಾಲುಗಳನ್ನು ಕಟ್ಟಿ ಮುಳುಗಿಸಲಾಗ್ತಿತ್ತು. ಇದನ್ನೆಲ್ಲ ಅರಿತ ಸಂಭಾಜಿ ಪೋರ್ಚುಗೀಸರ ಮೇಲೆ ದಾಳಿಗೆ ತಯಾರಿ ನಡೆಸಿದ್ದ. ಆದ್ರೆ ಮೊಘಲರು ಪೋರ್ಚುಗೀಸರಿಗೆ ಬ್ಯಾಕ್ ಪವರ್ ಆಗಿದ್ದರಿಂದ ಸಂಭಾಜಿ ಹಿಂದೆ ಸರಿದಿದ್ದ. ದಕ್ಷಿಣದಲ್ಲಿ ಮೈಸೂರಿನ ಚಿಕ್ಕ ದೇವರಾಜರ ಮೇಲೆ ದಾಳಿ ಮಾಡಿ ಕಪ್ಪ ಪಡೆದಿದ್ದ ಸಂಭಾಜಿಯ ಹಾವಳಿ ದಿನದಿನಕ್ಕೂ ಹೆಚ್ಚಾಗ್ತಿದ್ದಂತೆ ಔರಂಗಜೇಬ ಮಾಸ್ಟರ್ ಪ್ಲಾನ್ ಒಂದನ್ನ ಮಾಡ್ತಾನೆ. ಯುದ್ಧಗಳು ಒಂದೆಡೆ, ಸಾವು ನೋವಿನ ನಡುವೆ ಸಾವಿರಾರು ಮರಾಠರು ಸತ್ತರೂ ಸಹ ಸಂಭಾಜಿಯ ಮೇಲಿನ ಔರಂಗಜೇಬನ ಕೋಪ ಕಡಿಮೆಯಾಗಿರಲಿಲ್ಲ. ಕೊನೆಗೂ ಮರಾಠರ ಸಿಂಹ ಸಂಭಾಜಿಯನ್ನ ಸೆರೆ ಹಿಡಿದ ಔರಂಗಜೇಬ ಅಹಮದಾಬಾದ್ನ ಬಹದ್ದೂರ್ಗಢ ಕೋಟೆಗೆ ತರಲಾಗಿತ್ತು. ಆಗಲೂ ಸಹ ಔರಂಗಜೇಬ್ ಸಂಭಾಜಿಯ ಮೇಲೆ ಹಲ್ಲೆ ಮಾಡಿರಲಿಲ್ಲ. ಕಾರಣ, ನೀನು ಇಸ್ಲಾಂ ಧರ್ಮಕ್ಕೆ ಮತಾಂತರವಾದ್ರೆ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡುವುದಾಗಿ ಹೇಳಿದ್ದ. ಒಂದ್ ವೇಳೆ ಸಂಭಾಜಿ ಔರಂಗಜೇಬನ ಮಗಳನ್ನ ಮದುವೆಯಾಗಿದ್ರೆ ಇವತ್ತಿನ ಮರಾಠರ ಮಹಾರಾಷ್ಟ್ರ ಸಂಪೂರ್ಣ ಇಸ್ಲಾಂ ಧರ್ಮದಿಂದ ತುಂಬಿಕೊಳ್ತಿತ್ತು. ಈ ಇತಿಹಾಸದ ಕಥೆಗಳು ಹೀಗೆ ಆಗಿದ್ದಲ್ಲಿ ದಕ್ಕನ್ ಸಂಪೂರ್ಣ ಔರಂಗಜೇಬನ ಹಿಡಿತದಲ್ಲಿರುತ್ತಿತ್ತು. ಆದರೆ ಮರಾಠರ ಮಾನ್ಸ್ಟಾರ್ ಸಂಭಾಜಿ ಮಾತ್ರ ಮುಲಾಜಿಲ್ಲದೆ ಔರಂಗನ ಆಹ್ವಾನವನ್ನ ಕಸದಂತೆ ದೂರ ತಳ್ತಾನೆ. ಇದರಿಂದ ಕೋಪಿತನಾದ ಔರಂಗಜೇಬ್ ಸಂಭಾಜಿಯನ್ನ ಚಿತ್ರ ವಿಚಿತ್ರವಾಗಿ ಹಿಂಸೆ ನೀಡುತ್ತಾನೆ. ಆದರೂ ಸಹ ಮರಾಠರ ಸಾಮ್ರಾಜ್ಯಕ್ಕಾಗಿ, ತನ್ನ ತಂದೆ ಕಂಡ ಕನಸಿಗಾಗಿ ಭವಾನಿ ಹೆಸರಿನಲ್ಲಿ ಸಂಭಾಜಿ ಬಹದ್ದೂರ್ಗಢ ಕೋಟೆಯಲ್ಲಿ ಕೊನೆ ಉಸಿರು ಎಳೆಯುತ್ತಾನೆ. ಸಂಭಾಜಿಯಂತಹ ಧರ್ಮ ಪ್ರೇಮಿ, ವೀರ ಪರಾಕ್ರಮಿ ಮತ್ತೋರ್ವ ಹುಟ್ಟಲು ಸಾಧ್ಯವಿಲ್ಲ. ಹುಟ್ಟಿದ್ದರೂ ಸಹ ಚರಿತ್ರೆಯ ಪುಟಗಳಲ್ಲಿ ಅಚ್ಚುಳಿಯುತ್ತಾರೆ ಎಂಬುದಕ್ಕೆ ಈಗಿನ ಛಾವಾ ಸಿನಿಮಾ ಬೆಸ್ಟ್ ಎಕ್ಸಾಂಪಲ್.